ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಮನೇಲಿ ಇದ್ದೀರಾ? ಓ, ಏನ್ ಬಾನು, ಏನ್ ಸಮಾಚಾರ? ಉಂಡ್ ಬಂದೆ ಅಲ್ಲೇನೆ? ಅಯ್ಯೋ, ಊಟ ಆಗ್ಲೇ ಬೆಳಗ್ಗೆನೆ ಆಯ್ತು ಲಕ್ಷ್ಮಿಂದ ಅಕ್ಕ, ಇನ್ನು ಮಧ್ಯಾಹ್ನದ ಊಟ ಮಾಡ್ಬೇಕು. ಏನೋ ಅಲ್ಲ, ಜೈಂದ ಅಕ್ಕ ಮನೆ ಹತ್ರ ಏನೋ ಗಮ್ಮಂತ ವಾಸನೆಗೆ ಬರ್ತಾ ಇತ್ತಪ್ಪ. ಹಾ, ಮಟನ್ ಚಿಕನ್ ಏನಾದ್ರೂ ಮಾಡ್ತಾ ಇರ್ಬೋದು ಜೈಂದ ಅಕ್ಕ. ಏನ್ ಯಾರಾದ್ರೂ ನೆಂಟ್ರು ಗಿಂಟ್ರು ಬರ್ತಾರಾ ಹೆಂಗೆ? ಹಾ, ಓ, ನೆಂಟ್ರು ಬರ್ತಾರೆ ಅನ್ಸುತ್ತೆ. ಹಾ, ಅದಕ್ಕೆ ಬೀಗ್ರೂಟ ಮಾಡಿಸ್ತಾ ಇದ್ದಾಳೆ. ಅದೇ ಅವ್ರ ಬೀಗ್ರು ಪೊಲೀಸ್ ಅಂತ ಮೆರಿತಿದ್ಲಲ್ಲ, ಇವತ್ತು ಆ ಪೊಲೀಸು ನಿಜನೋ ಸುಳ್ಳು ಅಂತ ನಂಗೆ ಗೊತ್ತಾಗುತ್ತೆ. ಏನ್ಗೆ ಹೇಳ್ತಾ ಇದ್ದೀರಾ ಅಂದ್ರೆ ಅವರು ಸುಳ್ಳಿಗೆ ಹೇಳ್ತಾ ಇದಾರ ಪೊಲೀಸ್ ಅಂತ? ಅದು ಅದೇ ಸೊಸೆಗೆ ಇದಾರಲ್ಲ, ಯಾರು ಹರಿತಾ, ಅವ್ರದ್ದು ಅಪ್ಪ ಪೊಲೀಸ್ ತಾನೇ? ಅಯ್ಯೋ, ಪೊಲೀಸ್ ಅಂತನಾ ಅವರು ಜಯಮ್ಮನ್ಗೆ ಎದ್ರಿಸಿ ಎದ್ರಿಸಿ ಎಲ್ಲ ಕೆಲಸನೂ ಜಯಮ್ಮನ್ ತಗೆ ಮಾಡಿಸ್ತಾ ಇದ್ದಾಳಂತೆ. ಅವಳ ಮಗ ಜಗ್ಗು ಅವನು ಹೆಂಡತಿಗೆ ಸಪೋರ್ಟ್ ಅಂತೆ. ಅದಕ್ಕೆ ಜಯಮ್ಮಗೆ ಅನುಮಾನ ಬಂತಂತೆ. ಯಾರೋ ಭಾಗ್ಯಮ್ಮನೋ ಏನೋ ಹೇಳಿದ್ಲು, ನಿಜನೋ ಸುಳ್ಳು ಅಂತ ಹೇಳಿ ಮೊದ್ಲು ತಿಳ್ಕಂತನ ನನ್ನ ಹತ್ರ ಬಂದಿದ್ಲು ಮೊನ್ನೆ ದಿವಸ, ಏನಾದ್ರೂ ಒಂದು ಐಡಿಯಾ ಕೊಡು, ಹೆಂಗ್ ತಿಳ್ಕೊಂಬೋದು ಅದು ಅವಳು ಹೇಳ್ತಾ ಇರೋದು ನಿಜನೋ ಸುಳ್ಳು ಅಂತನ. ಅದಕ್ಕೆ ನಾನೊಂದು ಐಡಿಯಾ ಕೊಟ್ಟೆ. ಅದಕ್ಕೆ ಇವತ್ತು ಚಿಕನ್ ಮಟನ್ ಎಲ್ಲ ಮಾಡ್ಯವಳೆ ಅನ್ಸುತ್ತೆ. ಹಾ, ಅರೆ ಭಾಗ್ಯಿಂದ ಹಕ್ಕನೆ ಬಂದ್ರು ನೋಡು. ಭಾಗ್ಯಿಂದ ಹಕ್ಕ, ನೀವೇ ಹೇಳಿದ್ದು ಜೈಂದ ಹಕ್ಕಾಗೆ? ಹಾ, ಹ್ಞೂ ಕಣೆ ಬಾನು, ನಾನು ಹೋದಾಗ ಜಯಮ್ಮ ಆ ಸೊಸೆಗೆ ತಿಂಡಿ ಮಾಡ್ಕೊಡೋದು, ಕಾಫಿ ಮಾಡ್ಕೊಡೋದು, ಹಾರ್ಲಿಕ್ಸ್ ತಂದ್ಕೊಡೋದು ಎಲ್ಲ ಮಾಡ್ತಿದ್ಲು. ನಾನು ಹಂಗಂದೆ. ಅದಕ್ಕೆ ಏ ಅವರಪ್ಪಯ್ಯ ಪೊಲೀಸು, ಅದಕ್ಕೆ ಆಮೇಲೆ ಜೈಲ್ಗಿಲ್ಗೆ ಹಾಕೇನು ಅಂತಾನ ನಾನು ಏನು ಅಂತಿಲ್ಲ, ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂದ್ಲು. ಅದಕ್ಕೆ ಮೊದಲು ಪೊಲೀಸು ಗಿಲೀಸು ಅಂತೇಳಿ ಮೊದಲು ತಿಳ್ಕೊಳಮ್ಮ ನಿಜಾನ ಸುಳ್ಳು ಅಂತಾನ, ಆಮೇಲೆ ನೀನ್ ಏನ್ ಬೇಕಾದ್ರೂ ಮಾಡುವಂತೆ. ಒಂದಿಸ್ಲು ನಾವು ನೋಡ್ಲೇ ಇಲ್ಲ ನಿಮ್ ಬೀಗ್ರನ್ನ ಪೊಲೀಸ್ ಆಗಿ ಊರಿಗೆ ಬಂದಿದ್ದ, ಅದ್ ಯಾರು ಅಂತ ನಾವು ನೋಡ್ದಂಗಾಗುತ್ತೆ, ನಿನ್ಗೂ ಗೊತ್ತಾಗುತ್ತೆ ನಿನ್ ಸೊಸೆ ಸುಳ್ಳು ಹೇಳ್ತಿದ್ದಾಳ ನಿಜ ಹೇಳ್ತಿದ್ದಾಳ ಅಂತಂದೆ. ಅದಕ್ಕೆ ಹಾ ನಿನ್ ಕೇಳಕ್ ಬಂದಿದ್ಲಾ? ಹ್ಞೂ, ನನ್ ಕೇಳಿದ್ಲು ಹೆಂಗೆ ಕಂಡಿಡಿಯೋದು ಅಂತನ. ಅದಕ್ಕೆ ಬೀಗ್ರೂಟ ಮಾಡ್ದಂಗ್ ಮಾಡ್ಸಿ ಅವರಪ್ಪ ಅಮ್ಮನ ಕರ್ಸು, ಅವಾಗ ಗೊತ್ತಾಗುತ್ತೆ, ಪೊಲೀಸ್ ಡ್ರೆಸ್ ಹಾಕೊಂಡೇ ಬರ್ಬೇಕು ಅಂತ ಹೇಳು ಅಂತ ಹೇಳಿದ್ದೆ. ಅದಕ್ಕೆ ಹಾ ಇವತ್ತು ಮಾಡಿರ್ಬೇಕೇನೋ, ಇವತ್ತು ಗೊತ್ತಾಗುತ್ತೆ ತಗ. ನಮ್ಮನ್ನು ಎಲ್ಲಾರನ್ನೂ ಕರಿತೀನಿ ಅಂತ ಹೇಳಿದಾಳೆ, ಸ್ಯಾನೆನೆ ಮಾಡ್ತೀನಿ ಅಂತ ಹೇಳ್ತಿದ್ಲು. ಅದು ಏಟ್ ಮಾಡ್ಯಾಳೋ ಏನೋ ಗೊತ್ತಿಲ್ಲ. ಹಾ, ಕರಿಯಕ್ಕೇನೋ ಬಂದಿಲ್ವೇನು? ಇಲ್ಲಮ್ಮ, ಬಂದಿಲ್ಲ. ಹಂಗಾದ್ರೆ ಇವತ್ತು ನಮ್ಮ ಮನೆಗೆ ಅಡಿಗೆ ಮಾಡೋದು ಬೇಡ ಅನ್ನು, ಅಲ್ಲೇ ಜಯಮ್ಮನ ಮನೆಗೆ ಭರ್ಜರಿ ಬ್ಯಾಟಿಂಗ್ ಮಾಡ್ಕೊಂಡ್ ಬರೋಣ. ಹ್ಞೂನಮ್ಮ, ಅಡಿಗೆ ಮಾಡ್ದಂಗೆ ಹೋಗು, ಇನ್ನ ಅಲ್ಲಿ ಸಾಯಂಕಾಲ ಆಗುತ್ತೆ ಅವಳು ಅಡಿಗೆ ಮಾಡಿ ಊಟ ಮಾಡೋ ಅಷ್ಟೊತ್ತಿಗೆ. ನೀನು ಆಮೇಲೆ ನಿಮ್ಮ ಮನೆಗೆ ಅಡಿಗೆ ಮಾಡ್ದಂಗೆ ಉಪವಾಸ ಇದ್ಗಿದೀಯ, ಇನ್ನು ಸಾಯಂಕಾಲದ ಊಟಕ್ಕೆ ಅವ್ರ ಮನೆಗೆ ಆಗೋದು. ಹ್ಮ್, ಅಯ್ಯೋ ಗೊತ್ತು ಬಿಡೆ, ನಮ್ಮ ಮನೆಗೆ ಅಡಿಗೆ ಮಾಡಿದೀವಿ, ಒಂದೀಟ್ ಐತೆ, ಮಧ್ಯಾಹ್ನ ಕುಮ್ತೀನಿ, ಒಂದೀಟ್ ಉಮ್ತೀನಿ, ಸಾಯಂಕಾಲಕ್ಕೆ ಜಯಮ್ಮನ ಮನೆಗೆ ಭರ್ಜರಿಯಾಗಿ ಊಟ ಮಾಡೋಣ, ಮಟನ್ ಊಟನ. ಹ್ಮ್, ಹಾಗೂ ಜಯಮ್ಮನೆ ಬರ್ತಾ ಇದ್ದಾಳೆ ಕಣಿ, ಮಟನ್ ಊಟಕ್ಕೆ ಕರಿಯಕ್ಕೆ ಬರ್ತಾ ಇರ್ಬೋದು. ಎಲ್ಲರೂ ಇಲ್ಲೇ ಇದ್ದೀರಾ, ಕರಿಯಕ್ಕೆ ಬಂದೆ. ಹಾ, ಬಾನು, ಲಸ್ಮಕ್ಕ, ಭಾಗ್ಯಮ್ಮ ಎಲ್ಲರೂ ಬನ್ರಿ. ನಮ್ಮ ಮನೆಗೆ ಇವತ್ತು ಬೀಗರೂಟ ಮಾಡಿದೀವಿ. ಹಾ, ಮಟನ್ನು ಚಿಕನ್ ಸಾರು ಮಾಡಿದೀವಿ. ಆಮೇಲೆ ಬರ್ರಿ 4 ಗಂಟೆ ಹಂಗೆ. ಹಾ ಹಾ, ಲಸ್ಮಕ್ಕ, ನೀನ್ ಹೇಳ್ದಂಗೆ ನನ್ನ ಸೊಸೆಗೂ ನನ್ನ ಮಗುಗೂ ಹೇಳ್ಬಿಟ್ಟಿದೀನಿ, ನಿಮ್ಮಪ್ಪ ಪೊಲೀಸ್ ತಾನೇ, ಪೊಲೀಸ್ ಡ್ರೆಸ್ನಾಗೇನೆ ನಮ್ಮ ಮನೆಗೆ ಬರ್ಬೇಕು ನಿಮ್ಮ ಅಮ್ಮಯ್ಯನು ನಿಮ್ಮ ಅಪ್ಪಯ್ಯನು ಇಬ್ರು ಅಂತನ ಹೇಳಿದೀನಿ. ಅವ್ರಿಗೋಸ್ಕರನೇ ಇದು ಎಲ್ಲನ ಮಾಡಿರೋದು ಅಡಿಗೆನ ಅಂತ ಹೇಳಿದೀನಿ. ಕರ್ಕೊಂಬರ್ತೀವಿ ಅಂತ ನಾವು ಹೋಗಿ ಹೇಳ್ ಬಂದೇವ್ರಮ್ಮ. ಹಾ, ಬರ್ತಾರೆ ಅಂತ ಹೇಳಿದ್ರು.
ಹೌದಾ? ಹಂಗಾದ್ರೆ ಬಿಡು, ಬಂದಾಗ ಗೊತ್ತಾಗುತ್ತೆ ಅವರು ಅಸ್ಲಿನೋ ನಕಲಿನೋ ಅಂತನ. ಹೌದೌದು, ಅವ್ರ ಅಪ್ಪಯ್ಯ ಪೊಲೀಸ್ ಡ್ರೆಸ್ ಹಾಕೊಂಡು ಪೊಲೀಸ್ ತರ ಬಂದ್ರೆ ಪೊಲೀಸ್ ಅಂತ, ಇಲ್ಲ ಬರ್ಲಿಲ್ಲ ಅದಾಯ್ತು ಇದಾಯ್ತು ಅಂತಂದ್ರೆ ಅವರು ಇವಳು ಪಕ್ಕ ಸುಳ್ಳು ಹೇಳಾಳೆ ಅಂತಾನೆ ಅರ್ಥ ಕಣಿ ಲಸ್ಮಕ್ಕ, ಅಲ್ವೇ? ಅಯ್ಯೋ ಲಕ್ಷ್ಮೀಂದ ಅಕ್ಕ, ಪೊಲೀಸ್ ಡ್ರೆಸ್ ಹಾಕೊಂಡು ಬಂದ್ರೆ ಅವ್ರು ಪೊಲೀಸ್ ಅಂತ ಹೆಂಗೆ ನಂಬ್ತೀರಾ? ಹಾ, ಅವ್ರೇನಾದ್ರೂ ನಕಲಿ ಹಾಕ್ಬಿಟ್ಟಿದ್ರೆ ಪೊಲೀಸ್ ತರ ಬಟ್ಟೆ ಹಾಕೊಂಡು ಯಾರನ್ನಾದ್ರೂ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದ್ಬಿಟ್ರೆ ಇವ್ರದ್ದು ಸೊಸೆ, ಹಾ, ಅವಾಗ ಹೆಂಗ್ ಗೊತ್ತಾಗುತ್ತೆ ಇವ್ರದಕ್ಕೆ ಅವರು ನಿಜವಾದ ಪೊಲೀಸ್ ಅಲ್ಲ ಅಂತ? ಅಯ್ಯೋ, ಹೌದಲ್ವೇ ಲಸ್ಮಕ್ಕ? ಯಾರನ್ನಾದ್ರೂ ಬಾಡಿಗೆ ಬಟ್ಟೆ ತಕೊಂಬಂದು ಪೊಲೀಸ್ ಅಂತ ಕರ್ಕೊಂಬಂದ್ರೆ ಇವರೇ ನಮ್ಮ ಅಪ್ಪಯ್ಯ ಅಂತಾನೆ? ಅವಾಗ ಹೆಂಗ್ ಗೊತ್ತಾಗುತ್ತೆ? ಹೌದಲ್ವೇನೆ ಭಾಗ್ಯಮ್ಮ, ಬಾನು ಅನುಮಾನ ಸರಿಯಾಗಿ ಐತೆ. ಆ ಥರ ಏನಾದ್ರೂ ಯಾರನ್ನಾದ್ರೂ ಸೆಟ್ ಮಾಡ್ಕೊಂಡು ಕರ್ಕೊಂಬಂದ್ರೆ ಗೊತ್ತಾಗಲ್ಲ. ಈಗ ಏನೇ ಮಾಡೋದು ಲಸ್ಮಕ್ಕ? ನಾನು ಪೊಲೀಸ್ ಡ್ರೆಸ್ ಹಾಕೊಂಬಂದ್ರೆ ಅವರಪ್ಪ ನಿಜವಾಗ ಪೊಲೀಸ್ ಅಂತ ಗೊತ್ತಾಗುತ್ತೆ ಅನ್ಕಂಡೆ. ಈ ಬಾನು ಹೇಳೋದನ್ನು ಹೇಳಿದ್ರೆ ನನಗೂ ಹಂಗೆ ಅನಿಸ್ತೈತೆ. ಅವರಿಬ್ರು ನಗ್ತಾ ಇದ್ರು, ನಮ್ಮಪ್ಪ ಬಂದೇ ಬರುತ್ತೆ ನೋಡ್ತಾ ಇರಿ ಪೊಲೀಸ್ ಡ್ರೆಸ್ ಹಾಕೊಂಡು ಅಂತ ನಾ ಹೇಳ್ತಿದ್ಲು ಅವಳು. ಓಹೋ, ಹಂಗೋ ಸಮಾಚಾರ. ಹಂಗಾದ್ರೆ ಅದಕ್ಕೂ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ತೀನಿ. ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಇವತ್ತು ನಿಮ್ಮ ಬೀಗರು, ನಿಮ್ಮ ಸೊಸೆಯರ ಅವರಪ್ಪಯ್ಯ ನಿಜವಾದ ಪೊಲೀಸು ಅಲ್ವಾ ಅಂತೇಳಿ ಎಲ್ಲರೆದುರಿಗೂ ಬೈಲ್ ಮಾಡ್ತೀನಿ ನಾನೆಲ್ಲನ. ನೀನೇನ್ ಚಿಂತೆ ಮಾಡ್ಬೇಡ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು, ಅಡ್ಗೆ ಮಾಡೋಗು. ಅವ್ರು ಬಂದ ತಕ್ಷಣ ನಾವು ಬರ್ತೀವಿ ಆಮೇಲೆ. ಸರಿ ಆಯ್ತು. ನಮ್ಮ ಅತ್ತೆನೂ ಅವ್ರು ನೋಡ್ಕೊಂತ ಇದ್ದಾರೆ ನನ್ನ ಸೊಸೆನ ಎಲ್ಲ ಅಡುಗೆನೆಲ್ಲನ ನಾವೇ ಮಾಡ್ತಾ ಇದೀವಿ. ನೀನು ಯಾರನ್ನೂ ಬಟನ್ ಪಟನ್ ಕಳ್ಸಿಲ್ಲ, ನನ್ನ ಮಗನೂ ಮಾಡ್ತಾನೆ. ಅವರಿಬ್ರು ನೋಡ್ಕೊಂತ ಇದ್ದಾರೆ. ನಾನು ಹಿಂಗೆ ಬರ್ತೀನಿ, ನೀವು ಬರ್ರಿ ಹಂಗ. ಯಾವ್ದಕ್ಕೂ ಲಸ್ಮಕ್ಕ, ಅದು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತನ ಕಂಡಿಡಿಬೇಕು. ಅದಕ್ಕೆ ಏನಾನ ಒಂದು ವ್ಯವಸ್ಥೆ ಮಾಡ್ಕೊಂಬಾರೆ ದಯವಿಟ್ಟು. ನನ್ನ ಮೇಲಿನ ಸಿಟ್ಟಿಗೆ ನೀನು ಆಮೇಲೆ ಏನಾದರೂ ಎಡವಟ್ಟು ಮಾಡ್ಬಿಡಿಯ, ನಿನಗೆ ಕೈ ಮುಗಿತೀನಿ. ಅವಳು ಸುಳ್ಳು ಹೇಳ್ತಾ ಇದ್ದಾಳೆ ನಿಜ ಹೇಳ್ತಾ ಇದ್ದಾಳೆ ಗೊತ್ತಾಗಬೇಕು. ಸುಳ್ಳು ಅಂತ ಗೊತ್ತಾದ್ರೆ ಆಮೇಲೆ ಇರೋದು ಆ ಲೌಡಿಗೆ. ನನ್ನೇ ಎದುರ್ತಾಳೆ ಪೊಲೀಸು ನಮ್ಮ ಅಪ್ಪಯ್ಯ ಅಂತಾನ. ಅಯ್ಯೋ ಜೈಂದ ಅಕ್ಕ, ನಮ್ದು ಲಕ್ಷ್ಮಿ ಅಕ್ಕ ಒಂದ್ಸರಿ ಹೇಳಿದ್ರೆ 100 ಸಲ ಹೇಳ್ದಂಗೆ. ನಿಮ್ದು ಏನು ಚಿಂತೆಗೆ ಮಾಡಬೇಡಿ. ನಾವು ಲಕ್ಷ್ಮಿ ಅಕ್ಕ ಜೊತೆ ಏನಾದ್ರೂ ಒಂದು ಅದು ನಿಜ ಬಂಡವಾಳ ಗೊತ್ತಾಗೋ ತರ ಮಾಡೇ ಮಾಡ್ತೀವಿ. ನಮ್ದು ಕೂಡ ಬರ್ತೀವಿ. ಹೋಗಿ, ನಿಮ್ದು ಏನು ಚಿಂತೆಗೆ ಮಾಡಬೇಡಿ. ಸರಿ ಆಯ್ತು. ಇನ್ನು ಗುಂಡಾಜಿ ಆಗ ಶಾಂತಮ್ಮ ಎಲ್ಲಾರ್ಗು ಹೇಳ್ಬೇಕು, ಬರ್ತೀನಿ. ಮರಿದಂಗ್ ಬರ್ರಿ ಹಂಗ. ಆಯ್ತು ಹೋಗಮ್ಮ, ಹೋಗು, ಬರ್ತೀವಿ. ಏನ್ ಮಾಡ್ತೀಯ ಲಸ್ಮಕ್ಕ? ಬರ್ರಿ, ಏನಾದ್ರೂ ಒಂದ್ ಮಾಡೋಣ. ಬಾನು ಹೇಳ್ದಂಗೆ ಏನಾದ್ರೂ ಡೂಪ್ಲಿಕೇಟ್ ಪೊಲೀಸ್ನ ಕರ್ಸಿರ ಇವಳು. ಲಸ್ಮಕ್ಕ ಹೆಂಗೋ ಏನಾದ್ರೂ ಮಾಡಿ ಕಂಡಿಡಿತೀನಿ ಅಂತ ಹೇಳವಳೆ, ನೋಡೋಣ ಏನ್ ಮಾಡ್ತಾಳೆ ಅಂತ. ಇದೇನಾ ಅವ್ರ ಮನೆ?
ಇದೇ ಮನೆ ಅವ್ರದ್ದು. ಅಲ್ಲಿ ಹೇಳಿದ್ರಲ್ಲ ಹರಿತಾ ಅವ್ರ ಮನೆ ಯಾವುದು ಅಂತ ಕೇಳಿದ್ಕೆ ಇಲ್ಲಿದೆ ಅಂತೇಳಿ ಇದೇನೆ ತೋರಿಸಿದ್ದು. ಬಾ ನೀನು ಅಮ್ಮಯ್ಯ, ನಾನು ಅಪ್ಪಯ್ಯ, ಮರಿಬೇಡ.
ಸರಿ ಸರಿ ಆಯ್ತು, ನೆನಪಿದೆ, ನಡೀರಿ.
ಹರಿತಾ, ಅಮ್ಮ ಹರಿತಾ.
ಬಂದ್ರ? ಮನೆ ಸರಿಯಾಗಿ ಸಿಕ್ತಾ ಅಡ್ರೆಸ್ಸು?
ಹ್ಞೂ, ಸಿಕ್ತು, ಸರಿಯಾಗಿ ಬಂದ್ವಿ.
ಸರಿ ಸರಿ ಆಯ್ತು. ಯಾರಿಗೂ ಅನುಮಾನ ಬರಬಾರ್ದು ಇಲ್ಲಿ. ಹಂಗೆ ನೀವು ನಾಟಕ ಮಾಡ್ಬೇಕು ಇಬ್ರು. ಹಾ.
ಆಯ್ತಮ್ಮ. ಅಯ್ಯೋ, ನೀನು ನೋಡ್ತಾ ಇರು ಹೆಂಗ್ ನಾಟಕ ಮಾಡ್ತೀವಿ ಅಂತನ. ಕರಿ ನಿಮ್ಮ ಅತ್ತೆನ. ನಿಮ್ಮ ಅತ್ತೆಗೆ ತಾನೇ ಅನುಮಾನ? ಹಾಂ, ನಿಮ್ಮ ಅತ್ತೆ ಮುಂದೆ ಹೆಂಗೆ ನಾಟಕ ಮಾಡ್ತೀವಿ ನೋಡು. ನಿಮ್ಮ ಅತ್ತೆ ನಾನು ಮಾತಾಡ್ದಡ್ಕೆನೆ ನಂಬಿಡ್ಬೇಕು, ಹಂಗೆ ಮಾತಾಡ್ತೀನಿ. ಕರಿ, ಹೇಳ್ತೀನಿ.
ಅತ್ತೆ, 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 ಬರ್ರಿ ಇಲ್ಲಿ. ನಮ್ಮ ಅಪ್ಪ ಅಮ್ಮಯ್ಯನು ಬಂದವ್ರೆ.
ರೀತಾ ಬಂದ್ರಾ? ಸದ್ಯ ಬಂದ್ರಲ್ಲ ಹೇಳಿದ ಟೈಮ್ಗೆ ಸರಿಯಾಗಿ.
ಎಲ್ರಿ ನಿಮ್ಮ ಅಮ್ಮಯ್ಯ? ನಿಮ್ಮ ಅಮ್ಮಯ್ಯ ಬರ್ಲಿಲ್ವಾ?
ಅಯ್ಯೋ, ಬತ್ತಾಯ್ತಿರು.
ಅತ್ತೆ, ಅತ್ತೆ, ನಿಮ್ಗೆ ನಮ್ಮಪ್ಪಯ್ಯ ಪೊಲೀಸ್ ಅಂದ್ರೆ ನಂಬಕ್ ಆಗ್ತಿರ್ಲಿಲ್ಲ ಅಲ್ವಾ? ಅದಕ್ಕೋಸ್ಕರ ತಾನೇ ಈಗ ಬೀಗ್ರೂಟ ಅದು ಇದು ಅಂತ ಹೇಳಿ ನಮ್ಮಪ್ಪ ಇನ್ನು ಅಮ್ಮ ಕರ್ಸು ಅಂತ ಹೇಳಿ ಬಲವಂತ ಮಾಡಿದ್ದು. ಈಗ ಅವರೇ ಬಂದಿದ್ದಾರೆ. ಅದೇನ್ ನಿಮ್ಗೆ ಅನುಮಾನ ಆಯ್ತು ಅದನ್ನೆಲ್ಲ ಕೇಳಿ ಬಗೆಹರಿಸ್ಕೊಳ್ರಿ. ಹಾ ಅಪ್ಪ, ಇವ್ರೇ ನಮ್ಮ ಅತ್ತೆ. ಇವ್ರಿಗೆ ಅನುಮಾನ ನಾನು ಹೇಳಿದ್ದಕ್ಕೆ. ಹಾ, ಸ್ವಲ್ಪ ವಿಚಾರಿಸ್ಕೊಳ್ರಿ. ಅಯ್ಯೋ, ಬಂದೇ ಬಿಟ್ಟವ್ರಿ. ಇವ್ರು ನಿಜವಾಗ್ಲೂ ಪೊಲೀಸೇನಾ? ಹಾ, ಭಾನು ಹೇಳ್ದಂಗೆ ಏನಾದ್ರೂ ಬಾಡಿಗೆ ಗಿಡಿಗೆಗೆ ಡ್ರೆಸ್ ಹಾಕೊಂಡು ಕರ್ಕೊಂಬಂದಿರ್ಬೋದಾ? ಹಾ.
ನೀವೇನಮ್ಮ ಜಯಮ್ಮ ಅಂದ್ರೆ? ಬಾರಮ್ಮ ಇಲ್ಲಿ. ಏನ್ ನನ್ನ ಮಗಳು ಹೇಳಿದ್ರೆ ಅನುಮಾನ ಪಡ್ತೀಯಂತೆ, ನಮ್ಮ ಅಪ್ಪಯ್ಯ ಪೊಲೀಸ್ ಅಂತ ಹೇಳಿದ್ರೆ? ಹಾ.
ಏನ್ರಿ ಬೀಗ್ರೆ, ನನ್ನ ಮಗಳು ಅಂತ ಸುಳ್ಳು ಹೇಳವಳಲ್ಲ. ಏನೋ ಲವ್ ಮಾಡಿ ನಿನ್ ಮಗುನ ಮದ್ವೆ ಆಗಿ ಬಂದಿದ್ದಾಳೆ ಅಂತ ನಾವು ಸುಮ್ಮನೆ ಇದ್ದೀವಿ ಅಷ್ಟೇನೆ. ಹಾ, ಹಂಗಂತ ಹೇಳಿ ನನ್ನ ಮಗಳಿಗೆ ಹೇಳಿದಕ್ಕೆಲ್ಲ ನಾನು ಅನುಮಾನ ಪಟ್ರೆ ನಾವು ಸುಮ್ಮನೆ ಇರೋದಿಲ್ಲ. ಹಾ. ಅಯ್ಯೋ, ಬೇಜಾರ್ ಮಾಡ್ಕೋಬೇಡ್ರಿ. ಅದು ನನಗೇನು ಅನುಮಾನ ಇರ್ಲಿಲ್ಲ. ಹೇಳಿದ್ದು ಎಲ್ಲ ನಾನು ನಿಜಾನೇ ಅಂತಾನೆ ನಂಬಿದ್ದೆ. ಆದ್ರೂ ನೀವು ಒಂದ್ಸಲನೂ ನಮ್ಮ ಮನೆಗೆ ಬರ್ಲಿಲ್ವಲ್ಲ, ಮಗಳು ಮಾತ್ರ ಬಂದ್ಲು. ನಮ್ಮೂರಿನ ಜನ ಎಲ್ಲ ನಾ ಕೇಳ್ತಾ ಇದ್ರು, ನಿಮ್ ಬೀಗ್ರು ಪೊಲೀಸ್ ಅಂತೀಯಾ, ಬರೇ ಕೊಚ್ಕೊಂಬದಿ ಆಯ್ತು, ಒಂದ್ ದಿವ್ಸ ನಿಮ್ಮ ಮನೆಗೆ ಕರೆದಿದ್ದೆ, ನೋಡ್ಲಿಲ್ಲ, ಅವ್ರು ಬಂದಿದ್ದು ನೋಡ್ಲಿಲ್ಲ, ಸುಳ್ಳು ಹೇಳ್ತಾ ಇದೀಯ ಅಂತನ ಎಲ್ಲ ನಾ ಅನುಮಾನ ಪಡೋರು ನಮ್ಮೂರಾಗೆ ಹೆಂಗಸರು. ಅದಕ್ಕೋಸ್ಕರನ ಕರ್ಸಿದ್ದು ಅಷ್ಟೇನೆ, ನನಗೇನು ಇಲ್ಲ. ನಮ್ಮೂರಿನ ಜನಗಳು ಬಾಯಿ ಮುಚ್ಚಕ್ಕೋಸ್ಕರ ಕರಿಯಮ್ಮ, ನೀವೆಂದೂ ಬಂದಿಲ್ಲ ಅಂತ ಹೇಳ್ದೆ. ಅದು ಅಲ್ಲದೆ ನಾವು ನಿಮ್ಮನ್ನ ನೋಡಿರ್ಲಿಲ್ವಲ್ಲ, ನೋಡ್ಬೇಕು ಅಂತ ಆಸೆ, ಅದಕ್ಕೆ ಹೇಳ್ ಕಳ್ಸಿದ್ವಿ. ನೀವು ಬಂದಿದ್ದು ತುಂಬಾ ಉಪಕಾರ ಆಯ್ತು. ತುಂಬಾ ಸಂತೋಷ ಆಯ್ತು ನನ್ಗೆ.
ಈಗಲಾದ್ರೂ ಅರ್ಥ ಆಯ್ತಾ ನಾನು ಪೊಲೀಸ್ ಅಂತನಾ? ನನ್ನ ಮಗಳ ಮೇಲೆ ಅನುಮಾನ ಪಡಬೇಡ ಇನ್ಯಾವತ್ತೂ. ಇನ್ಸ್ಪೆಕ್ಟರ್ ನಾನು, ಹಾಂ, ಗೊತ್ತಾಯ್ತಾ?
ಇನ್ಸ್ಪೆಕ್ಟ್ರ? ನಿಮ್ಮ ಹೆಸರು ಮತ್ತೆ ನೀವು ಯಾವ ಸ್ಟೇಷನ್ನಾಗೆ ಕೆಲಸ ಮಾಡೋದು?
ನನ್ನ ಹೆಸರು ಇನ್ಸ್ಪೆಕ್ಟರ್ ನಾಗರಾಜ್ ಅಂತ. ಹಾಂ, ಇವಳು ನನ್ನ ಹೆಂಡ್ತಿ.
ಹೌದಾ ಸರ್, ಬನ್ನಿ ಬನ್ನಿ ಬರ್ರಿ ಒಳಕ್ಕೆ. ಅಕ್ಕ, ಬಾರಕ್ಕ ಒಳಕ್ಕೆ. ರೀತಾ, ಕರ್ಕೊಂಡೋಗಮ್ಮ ನಿಮ್ಮ ಅಪ್ಪನ ಅಮ್ಮನ ಒಳಕ್ಕೆ. ನಡೀರಿ ನಡೀರಿ, ನೀರು ಕೊಡು, ಕರ್ಕೊಂಡೋಗಿ. ಅತ್ತೆ, ಈಗ್ಲಾದ್ರೂ ಗೊತ್ತಾಯ್ತಾ ನಮ್ಮಪ್ಪ ಪೊಲೀಸ್ ಅಂತನಾ? ನಿಮ್ಗೆ ಅನುಮಾನ ಇತ್ತು ತಾನೇ ನಾನ್ ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ? ಹಾ? ಅಯ್ಯೋ, ನನಗೇನು ಇಲ್ಲ ಕಣೆ, ಊರಿನ ಹೆಂಗಸ್ರಂಗ್ ಮಾತಾಡೋರಲ್ಲ, ಅದಕ್ಕೆ ಅವ್ರ ಬಾಯಿ ಮುಚ್ಚಕ್ಕೋಸ್ಕರ ಕರೆಸು ಅಂತ ಹೇಳಿದೆ ಅಷ್ಟೇನೆ. ಈಗ ಎಲ್ಲ ಬಗೆಹರಿತು, ಕರ್ಕೊಂಡ್ ನಡಿ, ಕರ್ಕೊಂಡ್ ನಡಿ. ಸರಿ ಆಯ್ತು ಅಪ್ಪ ಅಮ್ಮ, ಬರೀ ಒಳಿಕೆ. ಎಷ್ಟು ಓದಿದೆ, ಹಾ, ನಮ್ಮಂತ ಶ್ರೀಮಂತರು ಮನೇಲಿ ಹುಟ್ಟಿ ಇಂಥ ಮನೆಗೆ ನೀನು ಲವ್ ಮಾಡಿ ಮದ್ವೆ ಆಗಿ ಬಂದಿದ್ಯಲ್ಲ, ಏನ್ ಮಾಡೋದು? ಒಬ್ಳೆ ಮಗಳು ಅಂತ ಹೇಳಿ ನಾವು ಕ್ಷಮಿಸಿ ಬಂದಿದೀವಿ ನಿಮ್ಮ ಮನೆಗೆ. ಹಾ, ಸರಿ ಆಯ್ತು ನಡಿಯಮ್ಮ, ನಿನ್ ಸಂತೋಷನೇ ನಮ್ ಸಂತೋಷ. ಅದಕ್ಕೆ ನಿಮ್ಮಪ್ಪ ಡ್ಯೂಟಿ ಟೈಮಲ್ಲೇ ಹೋಗೋಣಮ್ಮ ಅಂತ ಹೇಳಿ ಕರ್ಕೊಂಡ್ಬಂದ್ರು. ಆಯ್ತಮ್ಮ, ನೀವು ಬಂದಿದ್ದು ತುಂಬಾ ಸಂತೋಷ ಆಯ್ತು, ಬರೀ ಒಳಗೆ ಹೋಗೋಣ.
ಇವ್ರು ನಿಜವಾದ ಪೊಲೀಸು ಅಲ್ವೋ ಅಂತ ಹೆಂಗಪ್ಪ ಕಂಡಿಡಿಯೋದು? ಲಸ್ಮಕ್ಕ ಏನಾದರೂ ಒಂದು ಐಡಿಯಾ ಮಾಡ್ತೀನಿ ಅಂತಿದ್ಲು, ಅವ್ರು ಇನ್ನೂ ಬರಲೇ ಇಲ್ಲ. ಯಾವಾಗ ಬರ್ತಾಳೋ ಏನೋ. ಒಂದು ವೇಳೆ ನಿಜವಾದ ಪೊಲೀಸಾಗಿ ನನ್ನ ಮೇಲೆ ಅನುಮಾನ ಪಡ್ತೀಯಾ, ಎಲ್ಲ ಚೆಕ್ ಮಾಡ್ತೀಯ ಅಂತ ಕೇಳಿದ್ರೆ ಏನು ಮಾಡೋದು? ಅಯ್ಯೋ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನನಗಂತೂ ಭಯವಾದಂಗೆ ಆಗ್ತೈತೆ ಈ ಅಪ್ಪನ್ ನೋಡ್ತಿದ್ರೆ. ಅಯ್ಯೋ ಲಸ್ಮಕ್ಕ, ಎಲ್ಲಿದೆಯೇ? ಬೇಗ ಬಾರಿ, ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.